ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ 21.09.2025 ಭಾನುವಾರದ ದಿನ. ಇವತ್ತಿನ ದಿವಸ ಪೂರ್ವಭಾದ್ರ ನಕ್ಷತ್ರವಿರಲಿದೆ. ಹಾಗೆ ಇವತ್ತಿನ ದಿವಸ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಪಿತೃಗಳಿಗೆ ಇವತ್ತಿನ ದಿವಸ ನಾವು ತರ್ಪಣನ ಅರ್ಪಿಸ್ತೀವಿ. ಸೊ ಇದು ತುಂಬ ಒಂದು ಇಂಪಾರ್ಟೆಂಟ್ ದಿನ, ವರ್ಷಕ್ಕೆ ಒಂದು ಸತಿ ಬರೋದು. ನಿಮ್ಮ ಯಾರೆಲ್ಲ ಪಿತೃಗಳಿದ್ದಾರೆ ಅವ್ರನ್ನೆಲ್ಲ ನೆನ್ಪು ಮಾಡ್ಕೊಂಡು ಇವತ್ತಿನ ದಿವಸ ನೀವು ತರ್ಪಣನ ಅರ್ಪಿಸೋದ್ರಿಂದ, ಅವರಿಗೆ ಎಡೆಗಳನ್ನ ಹಾಕೋದ್ರಿಂದ ಅವರ ಆಶೀರ್ವಾದ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಇವತ್ತಿನ ದಿವಸ ಗ್ರಹಣ ಕೂಡ ಇದೆ, ಸೂರ್ಯಗ್ರಹಣ ಕೂಡ ಇದೆ. ಆದರೆ ಅದು ಭಾರತದಲ್ಲಿ ಗೋಚಾರವಾಗ್ತಿಲ್ಲ. ಹಾಗಾಗಿ ಗ್ರಹಣ ನಡೆಯುವಂಥ ಸಮಯ ಬಂದು ರಾತ್ರಿ 11 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆ 24 ನಿಮಿಷದವರೆಗೂ ನಡೆಯುತ್ತೆ. ಸೊ ಹಾಗಾಗಿ ಭಾರತದಲ್ಲಿ ಇದು ಗೋಚಾರಕ್ಕೆ ಇಲ್ಲ. ಆದರೂ ಗರ್ಭಿಣಿ ಸ್ತ್ರೀಯರು ಆ ಸಮಯದಲ್ಲಿ ಈಚೆ ಕಡೆ ಆಚೆ ಕಡೆ ಓಡಾಡದೇ ಇರೋದು ಒಳ್ಳೆಯದು. ಹಾಗಿದ್ರೆ ಬನ್ನಿ, ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ನಿಮ್ಮ ಹಿರಿಯರಿಂದ ಒಂದು ಬೆಂಬಲ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಸಂಗಾತಿಯಿಂದ ಕೂಡ ನಿಮಗೆ ಒಂದು ತುಂಬ ಇಷ್ಟ ಆಗುವಂಥ ಒಂದು ಉಡುಗೊರೆ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಇವತ್ತಿನ ದಿವಸ ನೀವೆಲ್ಲೋ ಒಂದು ಪ್ರವಾಸಕ್ಕೆ ಹೋಗಬೇಕು ಅಂತ ಒಂದು ಮನಸ್ಸು ಮಾಡ್ಕೊತಾ ಇದ್ದೀರಾ ಅಥವಾ ಪ್ರವಾಸಕ್ಕೆ ಕೂಡ ನೀವು ಹೊರಟಿದ್ದೀರಾ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಗೊಂದು ಅತ್ಯುತ್ತಮವಾದ ದಿನ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿರೋ ಕೆಲವು ವಿಚಾರಗಳಲ್ಲಿ ನಿಮ್ಮ ಕಡೆಗೆ ಒಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ಇವತ್ತು ನೀವು ಏನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿವಸ ಏನು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಪಿತೃಗಳ ಧ್ಯಾನ, ಯಾರೆಲ್ಲ ನಿಮ್ಮನ್ನು ಅಗಲಿ ಹೋಗಿರ್ತಾರೆ, ನಿಮ್ಮ ತಾತ ಮುತ್ತಾತ ತಂದೆ ತಾಯಿ ಯಾರೇ ಆಗಿದ್ರೂ ಅವ್ರಿಗೆ ಒಂದು ಪೂಜೆನ ಮಾಡಿ ಅವ್ರಿಗೆ ಒಂದು ನಮಸ್ಕಾರನ ಹಾಕಿ ಆಶೀರ್ವಾದ ತಗೊಳ್ಳೋದ್ರಿಂದ ನಿಮ್ಮ ಮುಂದಿನ ದಿನಗಳು ತುಂಬ ಉತ್ತಮವಾಗಿರುತ್ತೆ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಯಶಸ್ಸು ಸಿಗೋ ದಿನ ಅಂತಲೇ ಹೇಳ್ಬೋದು. ಆದರೆ ವೃಷಭ ರಾಶಿಯವರು ಒಂದು ಕೆಲಸ ಮಾಡ್ದಿರಾ ಎಷ್ಟೊಂದು ಕೆಲಸಗಳನ್ನ ಮಾಡ್ತಾ ಇರ್ತೀರ. ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗುತ್ತೆ, ಯಾವ ಕೆಲಸದ ಕಡೆ ಗಮನ ಹರಿಸ್ಬೇಕು, ಈ ಕೆಲಸ ಹೆಂಗೆ ನಡೆದಿದೆ, ಆ ಕೆಲಸ ಹೆಂಗೆ ನಡೆದಿದೆ ಅನ್ನೋ ಆಲೋಚನೆ ಇವತ್ತಿನ ದಿವಸ ನಿಮಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವು ಅಷ್ಟೇ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿದ್ದು ಹಿರಿಯರ ಜೊತೆ ಮಾತಾಡೋದು ಮತ್ತು ಅವ್ರ ಜೊತೆ ಸ್ವಲ್ಪ ಮಾತಿನ ಒಂದು ವಿವಾದಗಳಾಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೇದೇ ಅಲ್ವಾ? ಇವತ್ತು ಮಾತಾಡಬೇಕಾಗಿರೋದನ್ನ ಇನ್ನೊಂದು ದಿವಸಕ್ಕೆ ಮುಂದೂಡ್ಕೊಂಡ್ರೆ ಆಯಿತು. ಆದರೆ ಹಿರಿಯರ ಜೊತೆಯಲ್ಲಿ ಅಂತೂ ಕಾಲ ಕಳೀತೀರ. ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸವಾಲಿನ ದಿನ ಅಂತಲೇ ಹೇಳ್ಬೋದು. ಯಾರೆಲ್ಲ ವಿದ್ಯಾರ್ಥಿಗಳಿರ್ತೀರಾ ಅವರೆಲ್ಲ ದಯಮಾಡಿ ನಿಮ್ಮ ಏನು ತಂದೆ ತಾಯಿ ಏನು ಹೇಳ್ತಾರೆ, ನಿಮ್ಮ ಪೋಷಕರು ಏನು ಹೇಳ್ತಾರೆ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ನೀವು ನಿಮ್ಮ ಸ್ವಂತ ಡಿಸಿಷನ್ ತಗೊಳ್ಳೋ ಬದಲು ಅವ್ರು ಹೇಳೋದನ್ನ ಆಲಿಸೋದ್ರಿಂದ ನೀವೇನಾದರೂ ಇವತ್ತಿನ ದಿವಸ ಎಕ್ಸಾಮ್ ಬರೆಯೋದು ಅಥವಾ ಏನಾದ್ರು ಒಂದು ಪ್ರಮುಖವಾದ ನಿರ್ಧಾರ ತಗೊತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅದ್ರಲ್ಲಿ ಒಳ್ಳೇದಾಗತ್ತೆ. ಹಾಗೆ ಮತ್ತು ಬಾಕಿ ಎಲ್ಲರಿಗೂ ಕೂಡ ನಿಮ್ಮ ಕೆಲಸದಲ್ಲಿ ಕೆಲವೊಂದು ಏನು ಅಡೆತಡೆಗಳು ಬರೋದು ಈ ರೀತಿಯೆಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ನಿಮ್ಮ ಕಠಿಣ ಪರಿಶ್ರಮದಿಂದ ಆ ಎಲ್ಲ ಕೆಲಸಗಳನ್ನು ಕೂಡ ನೀವು ಜಯಿಸ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಏನು ವಿಷ್ಣು ದೇವರ ನಾಮಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಏನು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅಧಿಕೃತವಾದ ಒಂದು ಸ್ಥಾನನ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಯಾರೆಲ್ಲ ಕೆಲಸನ ಬದಲಾಯಿಸಬೇಕು ಅಂತಿದ್ದೀರಾ, ಹೊಸ ಕೆಲಸದಲ್ಲಿ ಹುಡುಕಾಡ್ತಲ್ಲಿದ್ದೀರಾ, ಅವ್ರಿಗೆಲ್ಲ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅಂದರೆ ನೀವೇನಾದ್ರು ಮೊದಲೇ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕಿಂತ ಒಂದು ಉತ್ತಮವಾದ ಒಂದು ಪೋಸ್ಟ್ ಸಿಗೋದಾಗಿರ್ಬೋದು, ಅಥವಾ ಟೆಂಪ್ರವರಿಗೆ ಏನೋ ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ಆ ಕೆಲಸದಲ್ಲಿ ನಿಮಗೆ ಪರ್ಮನೆಂಟ್ ಆಗೋದು, ಈ ರೀತಿಯೆಲ್ಲ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇದೆ. ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಸೂರ್ಯಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ಗಣಪತಿನ ಪೂಜೆ ಮಾಡೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಇನ್ನಷ್ಟು ಸಕ್ಸಸ್ ಸಿಗ್ತಾ ಇದೆ. ಸಿಂಹರಾಶಿನಲ್ಲಿ ಯಾರೆಲ್ಲ ವ್ಯಾಪಾರಸ್ಥರಿದ್ದೀರಾ ಅವ್ರಿಗೆಲ್ಲ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಆದರೆ ಒಂದನ್ನ ನೀವು ತಡೆಬೇಕಾಗುತ್ತೆ. ಏನು ಅಂತಂದರೆ ಕೆಲಸಗಳನ್ನ ಮುಂದೂಡೋದು. ಇವತ್ತು ಮಾಡಬೇಕಾಗಿದ್ದ ಕೆಲಸನ ನಾಳೆ ಮಾಡೋಣ, ನಾಳೆ ಮಾಡೋ ಕೆಲಸನ ಇನ್ನೊಂದು ದಿವಸ ಮಾಡೋಣ ಅಂತ ಮುಂದೂಡೋದನ್ನ ನೀವು ತಪ್ಪಿಸ್ಬೇಕಾಗಿ ಬರುತ್ತೆ. ಹಾಗೆ ಇವತ್ತಿನ ದಿವಸ ಯಾರೆಲ್ಲ ಸಿಂಹರಾಶಿಲಿ ಇದ್ದೀರಾ ಅವ್ರಿಗೆಲ್ಲನೂ ಆಧ್ಯಾತ್ಮದ ಕಡೆ ಸ್ವಲ್ಪ ಗಮನ ಹರಿಸುತ್ತೆ. ಅಂದರೆ ಹೊಸ ಏನಾದರೂ ಅಧ್ಯಯನ ಮಾಡೋಣ ಅನ್ನೋದು ಅಥವಾ ಆಧ್ಯಾತ್ಮದ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಚಿಂತನೆ ಮಾಡೋಣ ಅನ್ನೋದು, ಈ ಎಲ್ಲ ಆಲೋಚನೆಗಳು ಬರುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ದಿನ ಅಂತಲೇ ಹೇಳ್ಬೋದು. ನೀವೇನು ಇವತ್ತಿನ ದಿವಸ ಮಾಡಬೇಕು ಅಂತಂದರೆ ಗಣಪತಿನ ಧ್ಯಾನ ಮಾಡೋದ್ರಿಂದ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ಮತ್ತಷ್ಟು ನಿಮಗೆ ಉತ್ತಮ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಏನು ಕೆಲಸ ಮತ್ತು ಮನೆಯ ವಾತಾವರಣ ಎರಡೂ ಕೂಡ ಒಂದು ನಿಮಗೆ ಒಂದು ಸ್ಟ್ರೆಸ್ ಕೊಡುವಂಥ ದಿನ ಅಂತಲೇ ಹೇಳ್ಬೋದು. ಎರಡೂ ಕಡೆ ನಿಮಗೆ ಒಂದು ಪ್ರೆಷರ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬಾರ್ದು ಅನ್ನೋ ಒಂದು ಸ್ಟ್ರೆಸ್ ಜಾಸ್ತಿ ಇರುವಂಥ ದಿನ ಇವತ್ತಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನಿಮ್ಮ ಸಂಗಾತಿ ಜೊತೆಯಲ್ಲಿ ಕುತ್ಕೊಂಡು ಮುಂದಿನ ಜೀವನಕ್ಕೆ ಏನಾದರೂ ಒಂದು ಯೋಜನೆನ ಮಾಡ್ತಾ ಇದ್ದೀರಿ, ಒಂದು ಹೂಡಿಕೆ ಮಾಡೋದಾಗಿರ್ಬೋದು ಅಥವಾ ಯಾವ್ದಾದ್ರು ಹೊಸ ಕೆಲಸ ಸ್ಟಾರ್ಟ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಕುತ್ಕೊಂಡು ಚರ್ಚೆ ಮಾಡುವಂಥ ಒಂದು ದಿನ ಇವತ್ತಾಗಿರುತ್ತೆ. ಸೊ ಹಾಗೆ ನೀವು ಇವತ್ತಿನ ದಿವಸ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ, ಮೊದಲನೇದಾಗಿ ನೀವು ಇವತ್ತು ಅನಗತ್ಯವಾಗಿ ಏನು ನಿಮ್ಮ ಸಹೋದ್ಯೋಗಿಗಳ ಜೊತೆ ಚರ್ಚೆ ಮಾಡೋದನ್ನ ಇವತ್ತು ನಿಲ್ಲಿಸಬೇಕಾಗತ್ತೆ. ನೀವೇನು ಮಾತಾಡ್ದೇ ಇರೋದು ಇವತ್ತಿನ ದಿವಸ ನಿಮಗೆ ಒಳ್ಳೇದು ಅಂತಲೇ ಹೇಳ್ತೀನಿ. ಹಾಗೆ ನಿಮಗೆ ಇವತ್ತೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಗಣಪತಿ ಧ್ಯಾನ ಮಾಡೋದ್ರಿಂದ ಹಾಗೆ ಸುಬ್ರಹ್ಮಣ್ಯನ ಧ್ಯಾನ ಮಾಡೋದ್ರಿಂದ ಇವತ್ತು ಆಗುವಂಥ ಕೆಲವು ನೆಗೆಟಿವಿಟಿನ ತಪ್ಪಿಸ್ಬೋದು. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಬ್ಯಾಲೆನ್ಸ್ಡ್ ದಿನ ಅಂತಲೇ ಹೇಳ್ಬೋದು. ಅಂದರೆ ನೀವು ಎರಡೂ ಕಡೆ, ಅಂದರೆ ನಿಮ್ಮ ಕೆಲಸ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಹಾಗೆ ನಿಮ್ಮ ಮನೆಯ ವಾತಾವರಣ ಆಗಿರ್ಬೋದು, ಎಲ್ಲನೂ ಒಂದು ಬ್ಯಾಲೆನ್ಸಾಗಿ ಇಟ್ಕೊಳ್ಳುವಂಥ ಒಂದು ದಿನ ಅಂತಲೇ ಹೇಳ್ಬೋದು.
ಸೊ ಇವತ್ತಿನ ದಿವಸ ನಿಮ್ಮ ಹೆಲ್ತನ್ನ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಹೆಲ್ತಲ್ಲಿ ಏನು ಅಂತಂದರೆ ಸ್ವಲ್ಪ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುವಂಥ ಒಂದು ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಅಂದರೆ ಅತಿಯಾಗಿ ತಿನ್ನೋದು ಅಥವಾ ತಿಂದಿರನೇ ಇರೋದು, ಈ ಎಲ್ಲ ಒಂದು ಪ್ರಾಬ್ಲಮ್ಸಿಂದ ಸ್ಟಮಕ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಟ್ಕೊಬೇಕಾಗಿ ಬರುತ್ತೆ. ಹಾಗೆ ನಿಮಗೆ ಒಂದು ಏನು ಹಣದ ವಿಷಯದಲ್ಲಿ ಸ್ವಲ್ಪ ತೊಡಕುಗಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಕಡೆ ಒಂಚೂರು ನೀವು ಗಮನ ಕೊಡಬೇಕು. ಹಾಗಾಗಿ ಇವತ್ತಿನ ಸಹ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಶಿವನ ಧ್ಯಾನ ಮಾಡೋದು ಅಥವಾ ಯಾವುದೇ ಯಾವುದೇ ದೇವ್ರನ್ನ ಕೂಡ ನೆನೆಸ್ಕೊಳ್ದಿರೋ ಒಂದು 10 ನಿಮಿಷ ನಿಮಗಾಗಿ ನೀವು ಮೆಡಿಟೇಷನ್ ಮಾಡೋದ್ರಿಂದ ಇವತ್ತಿನ ಸಹ ಸ್ವಲ್ಪ ದಿನ ಒಂದು ಪೀಸ್ಫುಲ್ಲಾಗಿ ನಡೆಯುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಮಿಶ್ರ ಫಲಿತಾಂಶ ಅಂತ ಹೇಳ್ಬೋದು. ನೀವು ಏನೇ ಕೆಲಸಕ್ಕೆ ಕೈ ಇಟ್ಟರು ಎಲ್ಲ ಕೆಲಸನೂ ಅರ್ಧಂಬರ್ಧ ಆಗೋದು ಅಥವಾ ಕೆಲಸ ಆಗದಿರೇ ಇರೋದು, ಈ ರೀತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತಿನ ದಿವಸ ಏನಾದರೂ ಒಂದು ಪ್ರಮುಖವಾದ ಕೆಲಸನ ಇಟ್ಕೊತಿದ್ದೀರಾ ಅಂತಂದರೆ ಆ ಕೆಲಸನ ಮುಂದೂಡೋದು ತುಂಬ ಒಳ್ಳೆಯದು. ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂದರೆ ನೀವು ಶಿವನ ಧ್ಯಾನ ಮಾಡೋದ್ರಿಂದ ಹಾಗೆ ಗಣಪತಿಯ ಧ್ಯಾನ ಮಾಡೋದ್ರಿಂದ ಆಗುವಂಥ ಕೆಲಸಗಳನ್ನ ಸ್ವಲ್ಪನಾದರೂ ನೀವು ಬರೋವಂಥ ಕಷ್ಟಗಳನ್ನ ತಡಿಬೋದು. ಹಾಗಾಗಿ ಏನಾದ್ರು ಪ್ರಮುಖವಾದ ಕೆಲಸ ಇದೆ, ಇವತ್ತು ನಾನು ಹೋಗಲೇಬೇಕಪ್ಪ ಕೆಲಸಕ್ಕೆ ಅಂತ ಏನಾದ್ರು ನಿಮ್ಗೆ ಅನಿಸಿದ್ರೆ ಗಣಪತಿ ಧ್ಯಾನ ಮಾಡಿಕೊಂಡು ನಂತರ ನೀವು ಕೆಲಸಕ್ಕೆ ಹೊರಡೋದ್ರಿಂದ ಆಗೋ ಕೆಲಸಗಳು ಸರಾಗವಾಗಿ ಆಗ್ಬೋದು. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಖರ್ಚು ಎಷ್ಟಾಗುತ್ತೆ ಅಂದರೆ ನಿಮ್ಗೆ ಎಷ್ಟು ಆದಾಯ ಬರ್ತಾ ಇದೆಯೋ ಅದಕ್ಕಿಂತ ಜಾಸ್ತಿ ಖರ್ಚೇ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಖರ್ಚಿನ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗತ್ತೆ. ಏನಾದರೂ ಖರ್ಚು ಮಾಡ್ತಾ ಇದ್ದೀರಾ ಅಂದರೆ ಯೋಚನೆ ಮಾಡಿ ಖರ್ಚು ಮಾಡಿ, ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಆಲೋಚನೆ ಮಾಡಿ ಇವತ್ತಿನ ದಿವಸ ಮುಂದುವರಿಯೋದ್ರಿಂದ ಏನು ಬರೋ ಅಂಥ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನು ಧ್ಯಾನ ಮಾಡ್ಕೋಬೇಕು ಅಥವಾ ಏನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ನೀವು ನಿಮಗಾಗಿ ನೀವು ಒಂದು 10 ನಿಮಿಷ ಧ್ಯಾನ ಮಾಡೋದು, ಯಾವುದ್ರ ಬಗ್ಗೆನೂ ಆಲೋಚನೆ ಮಾಡ್ದಿರಾ ದೇವ್ರ ಮುಂದೆ ಕುತ್ಕೊಂಡು ಮನಸಾರೆ ಸುಮ್ಮನೆ ಒಂದು ಮನಸ್ಸನ್ನ ಖಾಲಿ ಬಿಟ್ಟು ಒಂದು 10 ನಿಮಿಷ ಧ್ಯಾನ ಮಾಡೋದು, ಹಾಗೆ ಶಿವನ ಆರಾಧನೆ ಮಾಡೋದ್ರಿಂದ ಬರುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವು ಸವಾಲುಗಳಲ್ಲಿ ಎದುರು ಬರುತ್ತೆ. ಆದರೆ ನಿಮ್ಮ ಟ್ಯಾಲೆಂಟ್ನ ಯೂಸ್ ಮಾಡುವಂಥ ದಿನ ಇವತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ನೀವೇನೋ ನಿಮ್ಮ ಬುದ್ಧಿಶಕ್ತಿನ ಉಪಯೋಗಿಸಿ ನಿಮ್ಮಲ್ಲಿರೋ ಒಂದು ಟ್ಯಾಲೆಂಟ್ನ ಯೂಸ್ ಮಾಡಿಕೊಂಡು ನಿಮಗೆ ಬರ್ತಾ ಇರೋವಂಥ ಒಂದು ಕಷ್ಟನ ನೀವು ಇವತ್ತಿನ ದಿವಸ ನೀವು ತಡೆಗಟ್ತಾ ಇದ್ದೀರಾ. ಸೊ ಅದು ಒಂದು ಗ್ರೇಟ್ಫುಲ್ ದಿನ ಅಂತಲೇ ಹೇಳ್ಬೋದಲ್ವಾ. ಹಾಗೆ ಇವತ್ತು ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ವಿಷ್ಣು ದೇವರ ಧ್ಯಾನ ಮಾಡೋದು ಅಥವಾ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಇವತ್ತಿನ ದಿವಸ ಇನ್ನಷ್ಟು ನಿಮಗೆ ಉತ್ತಮ ಆಗ್ತಾ ಇದೆ. ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅಸಮಾನವಾದ ದಿನ ಅಂತಲೇ ಹೇಳ್ಬೋದು. ಇವತ್ತಿನ ನೀವು ಹ್ಯಾಪಿಯಾಗಿರ್ತೀರ ಅಂತಲೂ ಹೇಳೋಕ್ಕಾಗಲ್ಲ ಅಥವಾ ಬೇಜಾರಲ್ಲಿ ಇರ್ತೀರ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇವತ್ತಿನ ದಿವಸ ನಿಮಗೆ ಅಷ್ಟಮದಲ್ಲಿ ಚಂದ್ರಗ್ರಹ ಇರೋದ್ರಿಂದ ಮನಸ್ಸಿನ ಮೇಲೆ ಅದು ಪ್ರಭಾವ ಬೀರ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ದಿವಸ ಯಾವುದೋ ಒಂದು ಪ್ರಮುಖವಾದ ನಿರ್ಧಾರಗಳನ್ನ ದಯಮಾಡಿ ತಗೊಳಕ್ ಹೋಗಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ತಾಳ್ಮೆಯಿಂದ ವರ್ತಿಸೋದಕ್ಕೆ ಪ್ರಯತ್ನ ಪಡಿ. ಹಾಗಾಗಿ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಧ್ಯಾನ ಮಾಡೋದ್ರಿಂದ, ಮನೆ ಬಿಟ್ಟು ಹೊರಗಡೆ ಹೋಗೋಕ್ಕೆ ಮುಂಚೆ ಒಂದು 10 ನಿಮಿಷ ನಿಮಗಾಗಿ ನೀವು ಧ್ಯಾನ ಮಾಡ್ಕೊಂಡು ಹೊರಡೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಆಗುವಂಥ ಒಂದು ಮೂಡ್ ಸ್ವಿಂಗ್ನ ನೀವು ತಪ್ಪಿಸ್ಬಹುದು. ಮೀನರಾಶಿಯವರಿಗೆ ಇವತ್ತೊಂದು ಅದೃಷ್ಟವಾದ ದಿನ ಅಂತಲೇ ಹೇಳ್ಬೋದು. ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ದಯಮಾಡಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಏನಾದರೂ ಒಂದು ಹೊಸ ಏನು ವ್ಯಾಪಾರದ ಬಗ್ಗೆ ಯಾರಾದರೂ ನಿಮ್ಮ ಹತ್ರ ಹೇಳಕ್ಕೆ ಬಂದಾಗ ಅದನ್ನು ಅಯ್ಯೋ ನೋಡ್ಕೊಳ್ಳೋಣ ಬಿಡು, ಅಯ್ಯೋ ಆ ಕೆಲಸ ಆಗಲ್ಲ ಬಿಡು ಅಂತ ಹೇಳೋ ಬದಲು ಹೌದಾ ಪ್ರಯತ್ನ ಪಡ್ತೀನಿ ಅಂತ ನೀವು ಎಲ್ಲ ಸವಾಲುಗಳನ್ನ ಸ್ವೀಕರಿಸೋದ್ರಿಂದ ನಿಮಗೆ ಮುಂದೆ ಯಶಸ್ಸು ಸಿಗ್ತಾ ಇದೆ. ಹಾಗೆ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಇವತ್ತಿನ ದಿವಸ ನಿಮ್ಮ ಪಿತೃಗಳಿಗೆ ತಿಲತರ್ಪಣನ ಅರ್ಪಿಸೋದ್ರಿಂದ, ಅವರ ಧ್ಯಾನ ಮಾಡೋದ್ರಿಂದ, ಅವರ ಸೇವೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾದ ದಿನ ಆಗುತ್ತೆ. ಇನ್ನು ಇದಾಗಿತ್ತು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರಲ್ಲಿ ಬರುವಂಥ ಎಲ್ಲ ಉಪಯುಕ್ತ ಮಾಹಿತಿಗಳನ್ನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ. ಹಾಗೆ ನೀವೇನಾದರೂ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಪರೀಕ್ಷೆ ಮಾಡಿಸ್ಕೊಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಜಾತಕನ ಪರೀಕ್ಷೆ ಮಾಡಿಸ್ಕೋಬಹುದು. ಹಾಗೆ ಇದು ಕಾರ್ಯಕ್ರಮ ಮುಗಿಸೋಂಥ ಸಮಯ ಈಗ ಆಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.